ಸಂಜಯ್ ಕುಮಾರ್ ಅಂತೇಳಿ ಬಳಗಾನೂರು. ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಿಲ್ಲ, ಶಾಸಕರ ಆರ್ ಬಸನಗೌಡ ತುರುವಾಳ ಸಾಹೇಬರ ವಿರುದ್ಧ ಪತ್ರಿಕೆಯಲ್ಲಿ ಕೆಲವೊಂದು ಸುಳ್ಳು ಆರೋಪ ಬಂದಿರೋದ್ರಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ಏನಂದರೆ, ಇವತ್ತೊಬ್ಬರು ಯಾರೋ ರಿಯಲ್ ಎಸ್ಟೇಟ್ ಉದ್ಯಮಿ ಬಂದು ಶಾಸಕರ ಮೇಲೆ ಆರೋಪ ಮಾಡಿದ್ದಾರೆ. ಅವರು ನಿಜವಾಗಿ ರಿಯಲ್ ಎಸ್ಟೇಟ್ ಉದ್ಯಮಿ ಅಲ್ಲ, ಆ ನಮ್ಮ ಲೇಔಟ್ ಓನರನು ಅಲ್ಲ ಅವರು. ಅದಕ್ಕೆ ನಾವು ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿಗೆ ಶಾಸಕ ಸಂಬಂಧ ಇಲ್ಲ. ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್ ಇರ್ತಾರೆ, ಜೆ ಮೇಡಮ್ ಇರ್ತಾರೆ, ಅವರಿಗೆ ಆ ಸಂಬಂಧಪಟ್ಟ ವಿಷಯ. ಅದರಲ್ಲಿ ಶಾಸಕರ ಹೆಸರು ಯಾರು ತರಬಾರ್ದು ಒಂದು. ಆಮೇಲೆ ಕೆಲವೊಂದು ಆರೋಪ ಮಾಡಿದ್ದಾರೆ ಶಾಸಕರ ಬಗ್ಗೆ. ನಿಮ್ಮ ತಲೆ ಏನಾರು ದಾಖಲೆ ಇದ್ದಾವೆ, ದಾಖಲೆ ಇದ್ದು ತೋರಿಸ್ರಿ. ದಾಖಲೆ ಸುಳ್ಳು ಸುಳ್ಳು ಆರೋಪ ಮಾಡಬೇಡ್ರಿ ಅಂತ ನಂದು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇನ್ನೊಂದು, ಕೆಲವು ದಿನಗಳಿಂದ ಶಾಸಕರ ಹಿಂಬಾಲಕರು ಇಸ್ಪೀಟ್ ಆಡಿಸ್ತಾರೆ, ಓಸಿ ಆಡಿಸ್ತಾರೆ, ಅದೊಂದು ಪತ್ರಿಕೆಯಲ್ಲಿ ನೀವು ಹೇಳಿದ್ರಿ ಕೆಲವರು. ಆದರೆ ನಾವು ಹೇಳ್ದಷ್ಟೇ, ಯಾರು ಬಳಗಾನೂರದ್ದು ವಿಷಯ ತೊಗೊಂಡಿದ್ರಿ, ಬಳಗಾನೂರಾಗ ಯಾರು ಆಡ್ಸಕತ್ತಿದಾರೆ ಎಲ್ಲರಿಗೂ ಗೊತ್ತೈತಿ. ಶಾಸಕರ ಹಿಂಬಾಲಕರು ಯಾರಿಲ್ಲ ಅದರಲ್ಲಿ. ಅದರಲ್ಲಿ ಯಾರು ಹಿಂಬಾಲಕರು ಅವ್ರು ಆಡ್ಸಕತ್ತಿರ್ಬೋದು, ಇಡೀ ಊರಿಗೆ ಗೊತ್ತೈತೆ. ಸುಮ್ಮ ಸುಮ್ಮನೆ ಶಾಸಕರ ಹೆಸರು ಯಾಕೆ ತರ್ತೀರಿ ನೀವು? ಶಾಸಕರ ಅಭಿವೃದ್ಧಿ ವಿಷಯದಲ್ಲಿ ಚರ್ಚೆ ಮಾಡಿರಿ ಯಾರು, ಅದಕ್ಕೆ ನಾವು ರೆಡಿ ಇದ್ದೀವಿ. ಸುಮ್ಮ ಸುಮ್ಮನೆ ದಾಖಲಿಲ್ಲಾರ್ದ ಆರೋಪ ಮಾಡಿ, ಶಾಸಕರ ಬಗ್ಗೆ ಆರೋಪ ಮಾಡಿ, ಶಾಸಕರ ಒಂದು ಅಭಿವೃದ್ಧಿಗೆ ಕೈ ಜೋಡಿಸೋದು ಬಿಟ್ಟು, ಶಾಸಕರ ಒಂದು ಅಭಿವೃದ್ಧಿಗೆ ಅಭಿವೃದ್ಧಿ ಮಾಡೋ ಹೊತ್ನಾಗ ನೀವು ಯಾಕೆ ಆರೋಪ ಮಾಡ್ತೀರಿ ಶಾಸಕರ ಬಗ್ಗೆ ಅಂತೇಳಿ ನಾನು ಅವರು ನಿಮ್ಮ ಮುಖಾಂತರ ಅವರಲ್ಲಿ ಕೇಳ್ಕೊತೀನಿ.
ಶಿವರೆಡ್ಡಪ್ಪ ವಾಲಕಾರ್, ಬಳಗಾನೂರು ಅಂತ ನಾವು ಪತ್ರಿಕಾಗೋಷ್ಠಿಗೆ ಬಂದಿರೋದು. ನಮ್ಮ ಮಸ್ಕಿ ಶಾಸಕರಾದ ಬಸನಗೌಡ ತುರ್ಯಾಳ್ ಸರ್ ಅವ್ರ ಮೇಲೆ ಪ್ರತಿಯೊಂದು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಅಭಿವೃದ್ಧಿ ಕೆಲಸದಲ್ಲಿ ಅಭಿವೃದ್ಧಿ ಆಗುತ್ತಾ ಇರೋದರಿಂದ ಸಹಿಸಲಾರದೆ ಕಾಣದ ಕೈವಾಡಗಳಿಂದ ಅಪಪ್ರಚಾರಗಳನ್ನು ಕುಮ್ಮಕ್ಕು ನೀಡ್ತಾ ಇದ್ದಾರೆ. ಆ ಕುಮ್ಮಕ್ಕಿಗೆ ಇವತ್ತು ಬಂದ ಕಾಸು ಯಾರಾದ್ರೂ ದಾಖಲಾತಿ ಕೊಡ್ರಿ ಅನ್ನೋ. ಆಮೇಲೆ ಇಸ್ಪೀಟ್ ಆಡ್ಸೋದು, ಆಮೇಲೆ ಜೂಜಾಟ ಆಡ್ಸೋದು ಅಂತ ಹೇಳ್ತಾರೆ. ನಮ್ಮ ಸಾಬ್ರು ಅದರಲ್ಲಿ ಇಲ್ಲ. ಅವ್ರು ಯಾರು, ಅವರು ಸರಿಯಾದ ಮಾಹಿತಿ ತಗೊಂಡು ಅವ್ರು ಯಾರು ಹಿಂಬಾಲಕರು, ಅವ್ರು ಯಾರು ಅಂಬೋದು ಅವ್ರನ್ನ ತಿಳ್ಕ ಅಂತ ಹೇಳ್ರಿ. ತಿಳ್ಕೊಂಡ್ ಕಾಸು ಅವ್ರನ್ನ ಅದನ್ನು ಮತ್ತು ಬಂದು ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗೋಷ್ಠಿ ಮಾಡ್ಸೋಣ, ಅದಕ್ಕೆ ನಾವು ಸ್ವಾಗತ ಮಾಡ್ತಾ ಇದ್ದೀನಿ. ಮಾಡೋರೆಲ್ಲ ಅದೇ ಅವರು ತಗೊಂಡ್ ಕಾಸು ತನಕ ನಮ್ಮ ಸಾಬ್ರು ಮಾಡ್ತಾ ಇದ್ದಾರೆ ಬಸನಗೌಡರು ತುರ್ಯಾಳ್ ಅವರು ಅಂತೇಳಿ ಅಪಪ್ರಚಾರ ಮಾಡೋದು ಭಾಳ ತಪ್ಪು ಅದು. ಈಗ ಅಭಿವೃದ್ಧಿಯಲ್ಲಿ 25-30 ವರ್ಷದಿಂದ ಬಳಗಾನೂರಿನಲ್ಲಿ ಒಂದು ಗೌರ್ಮೆಂಟು ಏನು ಕೆಲಸಗಳಾಗಿದ್ದಿಲ್ಲ, ಏನೂ ಇಲ್ಲ, ಒಂದು ಆಫೀಸ್ ಕೂಡ ಇದ್ದಿಲ್ಲ. ಈಗ ಪೊಲೀಸ್ ಸ್ಟೇಷನ್, ಹೊಸ ಪೊಲೀಸ್ ಸ್ಟೇಷನ್ ಕಟ್ಸ್ಯಾರ, ಆಮೇಲೆ ಕಂದಾಯ ಇದು ನಾಡ ಕಾರ್ಯಾಲಯ ಕಟ್ಸಕತ್ತಾರ. ಆಮೇಲೆ ಇನ್ನು ಪ್ರತಿಯೊಂದು ಇನ್ನು ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಕೈ ಅನುದಾನ ಕೊಡ್ತು ಅಂತೇಳಿ ಕೆಲಸ ಮಾಡಿ ರೋಡ್ ಕೆಲಸ ಮಾಡ್ಸ್ಯಾರ. ಎಲ್ಲ ರಸ್ತೆ ಅಭಿವೃದ್ಧಿಗಾಗಿ ಅದಕ್ಕೂ ಈಗ ಮತ್ತೆ ದುಡ್ಡನ್ನಿಟ್ಟು ಟೆಂಡರ್ ಕರೆಯೋ ಸ್ಥಿತಿಯಲ್ಲಿದೆ. ಆಮೇಲೆ ಪ್ರತಿಯೊಂದು ಇವತ್ತು 5 ಗ್ಯಾರಂಟಿಗಳನ್ನು ಕೊಟ್ಟು ಕಾಸಿ ಸರಿಯಾಗಿ ಮಾಡ್ತಾ ಇದ್ದಾರೆ. ಅದನ್ನು ಆ 5 ಗ್ಯಾರಂಟಿ ಒಳಗೆ ನಮ್ಮ ಸಾಬ್ರು ಇವತ್ತು ಇಷ್ಟೆಲ್ಲ ನಡ್ಸ್ಕೊಂಡು ಹೋಗ್ತಾರೆ ಅಂದ್ರೆ, ಇವತ್ತು ನಾವು ನಿಜವಾಗಿ ಹೇಳ್ಬೇಕಂದ್ರೆ ಅಂತ ನಮ್ಮ ಶಾಸಕರು ಆರ್ ಬಸನಗೌಡ ಅಂತ ಶಾಸಕರು ಇಲ್ಲಿ ಇಂದಿಗೆ ಸಿಗೋದಿಲ್ಲ, ಮುಂದೂ ಸಿಗೋದಿಲ್ಲ. ಅದನ್ನು ಸಹಿಸಲಾರದೆ ಆರೋಪಿಗಳನ್ನು ಮಾಡ್ತಾ ಇದ್ದಾರೆ. BJP ಸಹಿಸೋದು ಆಗವಲ್ದು. ಇವತ್ತು ಅಭಿವೃದ್ಧಿ ಸಹಿಸಲಾರ್ದೇ ಇವತ್ತು ಈ ರೀತಿ ಮಾಡೋದು ಸರಿಯಲ್ಲ. ಅಭಿವೃದ್ಧಿ ಮಾಡೋಕ್ಕಿಂತ ಕೆಲಸ ಕೇಳ್ರಿ, ನಮಗಿಂತ ಕೆಲಸ ಮಾಡ್ರಿ ಇಂಥವ್ರಂತ ಕೇಳ್ರಕ್ಕೆ ನಾವು ಸ್ವಾಗತ ಮಾಡ್ತೀವಿ. ನೀವು ಪ್ರತಿಯೊಂದಕ್ಕೆ ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತೇಳಿ ನೀವು ಮಾಡೋದು ತಪ್ಪು ಅಂತೇಳಿ ನಾವು ನಿಮ್ಗೆ ಉತ್ತರ ಕೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಕೇಳ್ರಿ, ಬೇಡಮ್ಮ ನಿಮ್ಗೆ ಇಂಥದ್ದು ಕೆಲಸ ಮಾಡಿಸ್ರಿ, ಇಂಥದ್ದು ಮಾಡ್ರಿ ಅಂತ ಕೇಳ್ರಿ ನಮ್ಗೆ. ಅದಕ್ಕೆ ನಾವು ಭಾಳ ಖುಷಿ ಪಡ್ತೀವಿ. ಆ ಬಂದ ಕೆಲಸಕ್ಕೆ ಅಭಿವೃದ್ಧಿಗೆ ಮಾಡ್ಲಾರ್ದಂಗೆ ನೀವು ಅಡ್ಡತಡ್ಡಿ ಆಗೋದು ಮಾಡೋದು ಮಾಡೋದು ನೀವೇ ಮತ್ತೆ ನಮ್ಗೆ ಅಭಿವೃದ್ಧಿ ಆಗಿಲ್ಲ ಅಂತ ಕೇಳಬಾರ್ದು. ಅಭಿವೃದ್ಧಿಗೆ ನಾವು ಸದಾ ಸಿದ್ಧ ಅದಾರ ನಮ್ಮ ಸಾಹೇಬರು. ಅಭಿವೃದ್ಧಿ ವಿಷಯದಾಗ ನಾವು ಎಷ್ಟು ಹೋಗಲ್ಲಪ್ಪ, ನಾನು ಪ್ರಾಣ ಒತ್ತಿಟ್ಟು ಕಾಸು ನಾನು ಕೆಲಸ ಮಾಡಿಸ್ಕೊಡ್ತೀನಿ ಅಂತೇಳಿ ಇವತ್ತು ಸಾರ್ವಜನಿಕರಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಹೇಳಿ ಕಾಸಿ ಇವತ್ತು ಮುಂಜಾನೆ ಯಾವ ಶಾಸಕರಿದ್ರೆ ಮುಂಜಾನೆ 6 ಗಂಟೆಗೆ ಮನೆ ಬಿಟ್ಟವರು ರಾತ್ರಿ 12 ಗಂಟೆಗೆ ಮನೆಗೆ ಹೋಗ್ತಾರೆ. ಪ್ರತಿಯೊಂದು ಹಳ್ಳಿಗೆ ಹೋಗಿ ಪ್ರತಿಯೊಂದು ಕುಂದುಕೊರತೆಗಳನ್ನು ಸಮಸ್ಯೆ ಆಲಿಸಿ ಇವತ್ತು ಬಡವ್ರನ್ನ ಶ್ರೀಮಂತರನ್ನ ಎಲ್ಲರನ್ನ ಕಟ್ಟಿಗೆನ್ ಕಾಸಿ ಎಲ್ಲಿದ್ದೀರಪ್ಪ, ಏನು ನಿಮ್ಮ ಸಮಸ್ಯೆ ಏನು ಇವೆಲ್ಲ ತಿಳ್ಕೊಂಡು ಇವತ್ತು ಅಂಥ ಶಾಸಕರ ಮೇಲೆ ಆರೋಪ ಹೊರ್ಸೋದು ಸರಿಯಲ್ಲ ಅಂತೇಳಿ ನನಗೆ ಇವತ್ತು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಡೋದು ಸರ್. ಧನ್ಯವಾದ.